Hi friends, welcome back to my channel. ನಾನು Pavimahi. Friends, ಇವತ್ತು ನಾನು ಒಂದು ಹೊಸ ರೀತಿಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಪ್ರತಿಯೊಂದು ಹೆಣ್ಣು ಮದುವೆಯಾಗಿ ಗಂಡನ ಮನೆಗೆ ಹೋಗಲೇಬೇಕು, ತವರ ಮನೆಯನ್ನು ಬಿಟ್ಟು. ಆ ಹುಡುಗಿ ಹೋಗುವಾಗ ಗಂಡನ ಮನೆಗೆ ಏನೆಲ್ಲ ತಯಾರಿನ ನಡೆಸ್ತಾಳೆ, ಅಲ್ಲಿ ಏನೇನ ತಗೊಂಡು ಹೋಗ್ಬೇಕು ಅನ್ನುವಂಥ ವಿಷಯದ ಬಗ್ಗೆ ನಾನಿವತ್ತು ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಮಾಡೋದಕ್ಕೆ ಸಲುವಾಗಿ ಮದುವೆ ಮನೆ ಆಗಿರೋದ್ರಿಂದ ಮನೆಯೆಲ್ಲ ಗಜಿಬಿಜಿಯಾಗಿದೆ. ಎಲ್ಲಿ ನೋಡಿದ್ರು ಬಟ್ಟೆಗಳೇ ಇದೆ. ನೀವು ನೋಡ್ತಿರ್ಬೋದು, ನಾನು ತೋರಿಸ್ತೀನಿ ನಿಮಗೆ ಇವಾಗ. ನೋಡಿ, ಫುಲ್ಲು ಎಲ್ಲಿ ನೋಡಿದ್ರು ಬಟ್ಟೆಗಳೇ ಕೂಡ. ಸ್ವಲ್ಪ ಚೌಟ್ರಿಗೆ ಹೋಗೋದಕ್ಕೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಐರನ್ನೆಲ್ಲ ಮಾಡಬೇಕು. ಸೊ ಬಟ್ಟೆಗಳಂತೂ ತುಂಬಾ ರಾಶಿ ರಾಶಿ ಇದೆ. ಬೆಡ್ ಮೇಲೆಲ್ಲ ಫುಲ್ ಹರಡು ಬಿಟ್ಟಿದ್ದೀವಿ ಬಟ್ಟೆಗಳೆಲ್ಲ. ಇವಾಗ ಯಾವ ರೀತಿ ಜೋಡಿಸ್ಕೋಣ ಅಂತ ನೋಡೋಣ ಬನ್ನಿ. ಸೊ ಹಳದಿ ಶಾಸ್ತ್ರ ಶುಕ್ರವಾರ ಇರೋದ್ರಿಂದ ನಾವು ಇದನ್ನ ಭಾನುವಾರ ಮತ್ತು ಸೋಮವಾರನೇ ಇದೆಲ್ಲ ಪ್ಯಾಕಿಂಗ್ ಎಲ್ಲ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಬೇಗನೆ ಕಂಪ್ಲೀಟ್ ಮಾಡಿಬಿಟ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ಸೊ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ನೋಡಿ, ನನ್ನ ತಂಗಿ ಏನೋ ಕೌಂಟ್ ಮಾಡ್ತಾ ಇದ್ದಾಳೆ ಎಲ್ಲ. ಬನ್ನಿ, ಇದು ಯಾವ ರೀತಿ ಪ್ಯಾಕ್ ಮಾಡ್ಕೋಬೇಕು, ಏನೆಲ್ಲ ತಗೋಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾವು ಮೊದಲನೇದಾಗಿ ನಾವೇನೆಲ್ಲ ತಗೊಂಡು ಹೋಗ್ತೀವಿ, ನಮ್ಗೆ ಏನೇನು ಐಟಮ್ಸ್ ಎಲ್ಲ ಬೇಕು ಅನ್ನೋದನ್ನು ನಾವು ಒಂದು ಕಡೆ ಈ ಥರ ಜೋಡಿಸಿ ಇಟ್ಕೋಬೇಕಾಗುತ್ತೆ. ಈ ಥರ ಇಟ್ಕೊಂಡಾಗ ನಮಗೆ ಏನೆಲ್ಲ ಬೇಕು ಅನ್ನೋದು ನಮಗೆ ನೆನಪಾಗುತ್ತೆ. ಸೊ ನಾವು ಏನು ಕೂಡ ನಾವು ಮರೆಯೋದಿಲ್ಲ. ಸೊ ಹಾಗಾಗಿ ನೋಡಿ, ಈ ಥರವಾಗಿ ನಾವು ನೀಟಾಗಿ ಒಂದು ಕಡೆ ಎಲ್ಲ ಎತ್ತಿಟ್ಕೋಬೇಕು. ನಾನಿಲ್ಲಿ ಮೊದಲಿಗೆ Swetha ಇಲ್ಲಿ 2 ಡ್ರೆಸ್ನ ತಗೊಂಡಿದ್ದಾಳೆ. ಇದು ಗ್ರ್ಯಾಂಡ್ ಡ್ರೆಸ್ಸೇ ಸ್ವಲ್ಪ. ಹಾಗೆ ಒಂದು ಸ್ಯಾರಿನ ಕೂಡ ಇಲ್ಲಿ ತಗೊಂಡಿದ್ದಾಳೆ. ಮದುವೆ ಆದಮೇಲೆ ಸ್ಟಾರ್ಟಿಂಗ್ ಏನಾದ್ರು ಟೆಂಪಲು, ಮನೆ ದೇವ್ರ ಟೆಂಪಲ್ಗೆ ಆ ರೀತಿ ಕರ್ಕೊಂಡು ಹೋದ್ರೆ ಏನೋ ರೀಸನ್ಗೆ ಒಂದು ಸ್ಯಾರಿ ಕೂಡ ಇಲ್ಲಿ ತಗೊಂಡು ಹೋಗ್ತಾ ಇದ್ದಾಳೆ. ಹಾಗೆಯೇ ಇನ್ನರ್ ವೇರ್ಸ್ ಕೂಡ ತಗೊಂಡಿದ್ದಾಳೆ. ಹಾಗೆ 2 ನ್ಯಾಪ್ಕಿನ್ಸ್ನ ತಗೊಂಡಿದ್ದಾಳೆ. ಸಿಂಪಲಾಗಿರಲಿ ಅನ್ನೋ ರೀಸನ್ಗೆ, ಸಿಂಪಲಾಗಿ ಎಲ್ಲರೂ ಹೋದ್ರೆ ಅನ್ನೋದಕ್ಕೆ ಒಂದು 2 ಕುರ್ತೀಸ್ನ ಕೂಡ ತಗೊಂಡಿದ್ದಾಳೆ. ಹಾಗೆ ಮತ್ತೊಂದು ಸಿಂಪಲ್ ಡ್ರೆಸ್ ಕೂಡ ತಗೊಂಡಿದ್ದಾಳೆ. ಹಾಗೆ ಒಂದು ಟವೆಲ್ ಮತ್ತು ಒಂದು ಸ್ಯಾರಿಗೆ ಯೂಸ್ ಆಗಲಿ ಅಂತ ಒಂದು ಸ್ಯಾರಿ ಪೆಟ್ಟಿಕೋಟ್ನ ಕೂಡ ತಗೊಂಡಿದ್ದಾಳೆ. ಇದಿಷ್ಟು ನಾವು ಏನು ತಗೋಬೇಕು ಅನ್ನೋವಂಥ ಐಟಮ್ಸ್ನ ನಾವು ಈ ಥರ ಜೋಡಣೆ ಮಾಡಿ ಇಟ್ಕೊಂಡ್ರೆ ನಮಗೆ ಪ್ಯಾಕ್ ಮಾಡಬೇಕಾದ್ರೆ ಏನು ಗಡಿಬಿಡಿ ಆಗೋದಿಲ್ಲ. ಆಮೇಲೆ ನಾವು ಒಂದೊಂದಾಗಿ ನಾವು ಜೋಡಿಸ್ಕೋತಾ ಹೋಗ್ಬೋದು.
ಬಟ್ಟೆಗಳನ್ನು ಜೋಡಿಸ್ಕೊಂಡಿದ ನಂತರ ಬೇಸಿಕ್ ಸಿಂಪಲಾಗಿ ಏನೋ ಒಂದು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಬೇಸಿಕ್ ಐಟಮ್ಸ್ ಏನು ಬೇಕು ಅದನ್ನು ಕೂಡ ಇಲ್ಲಿ ಎಲ್ಲ ಒಂದು ಕಡೆ ಈ ಥರ ಎತ್ತಿಟ್ಕೊಂಡಿದ್ದೀವಿ. ಮೊದಲನೇದಾಗಿ ಒಂದು ಪರ್ಫ್ಯೂಮ್, ಹಾಗೆ ಶ್ಯಾಂಪು ಮತ್ತು ಫೇಸ್ ವಾಶ್, ಹಾಗೆ ಮಾಯಿಶ್ಚರೈಸರ್, ಮತ್ತು ಒಂದು ಬ್ರಷ್, ಹಾಗೆ ಒಂದು ಫೌಂಡೇಶನ್ ಮತ್ತು ಲಿಪ್ಸ್ಟಿಕ್, ಒಂದು ಫೇಸ್ ಮಾಯಿಶ್ಚರೈಸರ್, ಹಾಗೆ ಒಂದು ಲ್ಯಾಕ್ಮಿ ಪೌಡರ್ ಮತ್ತು ಕಾಜಲ್, ಸ್ಟಿಕ್ಕರ್ಸು ಸ್ವಲ್ಪ, ಹಾಗೆ ಒಂದು ಕೂಮು ಮತ್ತು ಟೂತ್ ಬ್ರಷ್, ಹಾಗೆ ಬ್ಲೆಂಡರ್ ಮತ್ತು ರೋಸ್ ವಾಟರ್ ಮತ್ತು ಅಲೋವೆರಾ ಜೆಲ್, ಸ್ವಲ್ಪ ಪಿನ್ಸ್ನ ಕೂಡ ತಗೊಂಡಿದ್ದಾಳೆ. ಇದಿಷ್ಟು ಬೇಸಿಕ್ಕಾಗಿ ಸಿಂಪಲ್ ಮೇಕಪ್ಗೆ ಏನು ಬೇಕು ಅಷ್ಟು ಐಟಮ್ಸ್ ಕೂಡ ಎತ್ತಿಟ್ಕೊಂಡಿದ್ದಾಳೆ. ಇವಾಗ ಯಾವ ರೀತಿ ಪ್ಯಾಕ್ ಮಾಡ್ಕೊಳ್ಳೋದು ಅಂತ ನೋಡೋಣ.
ಇವಾಗ ಬಂದು ನಾವು ಏನೆಲ್ಲ ಐಟಮ್ಸ್ನ ತಗೊಂಡಿದ್ದೀವಿ ಅದನ್ನು ನೀಟಾಗಿ ಒಂದು ಬಾಕ್ಸ್ಗೆ ಅಥವಾ ಒಂದು ಪೌಚ್ಗೆ ಹಾಕೋಬೇಕು. ನಾವು ಈ ರೀತಿಯಾಗಿ ಜೋಡಣೆ ಮಾಡಿಕೊಂಡ್ರೆ ನಮಗೆ ಬೇಗ ಐಟಮ್ಸು ಸಿಗುತ್ತೆ ನಮಗೆ ಬೇಕಾಗಿರುವಂಥದ್ದು. ನಮ್ಮ ಜೊತೆ ಯಾರಾದರೂ ಬಂದಿದ್ದರೆ ಅವರಿಗೂ ಕೂಡ ಹೇಳಿದರೆ ಬೇಕಾಗಿರೋದನ್ನು ಫಟಾಫಟ್ ಅಂತ ಎತ್ತಿ ಕೊಡೋದಕ್ಕೆ ಸಹಾಯ ಆಗುತ್ತೆ. ಇಷ್ಟೇ ಅಲ್ಲದೆ ಸ್ಯಾನಿಟರಿ ಪ್ಯಾಡ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಮಿಸ್ ಮಾಡದೆ ತಗೋಬೇಕು. ಇಲ್ಲಿ ಶ್ವೇತಾಗೆ ಅದು ಅವಶ್ಯಕತೆ ಇರಲಿಲ್ಲ, ಸೊ ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಹೊಸದಾಗಿ ಅವ್ರ ಮನೆಗೆ ಲೈಕ್ ಗಂಡನ ಮನೆಗೆ ಹೋದಾಗ ಏನಾದರೂ ಬೇಕಾದರೆ ಕೇಳೋದಕ್ಕೆ ಸ್ವಲ್ಪ ಮುಜುಗರ. ಸೊ ಹಾಗಾಗಿ ಈ ರೀತಿಯಾಗಿ ನಾವು ಪ್ಯಾಕ್ ಮಾಡಿಕೊಂಡ್ರೆ ಯಾವುದು ಮಿಸ್ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಪ್ಯಾಕ್ ಮಾಡೋಣ. ಇಲ್ಲಿ ಯಾವ ರೀತಿಯಾಗಿ ಜೋಡಿಸ್ತಿದ್ದೀವಿ ಅಂತಂದರೆ, ಯಾವುದನ್ನು ಫಸ್ಟ್ ಯೂಸ್ ಮಾಡ್ತೀವಿ, ಯಾವುದು ಮೊದಲು ಬೇಕು ಅದನ್ನು ನಾವು ಮೇಲೆ ಹಾಕೋಬೇಕಾಗತ್ತೆ. ಯಾವುದನ್ನು ಲಾಸ್ಟ್ ಡೇ ನಾವು ಯೂಸ್ ಮಾಡ್ತೀರಾ ಅದನ್ನು ನಾವು ಕೆಳಗಡೆ ಹಾಕೋಬೇಕು. ನಾನಿಲ್ಲಿ ಸ್ಯಾರಿನ ಮತ್ತು ಒಂದು ಡ್ರೆಸ್ನ ಮೇಲೆ ಹಾಕೋತಿದ್ದೀನಿ. ಯಾಕಂತಂದರೆ ಎಲ್ಲರ ಮನೇಲೂ ಫಸ್ಟ್ ಡೇನೇ ಮನೆ ದೇವ್ರಿಗೆ ಕರ್ಕೊಂಡು ಹೋಗೋದು, ಸೊ ಸ್ಯಾರಿನ ಹಾಕೋಬೇಕಾಗತ್ತೆ. ಹಾಗೆಯೇ ಅವತ್ತು ಹೋದಾಗ ನಾವು ಡ್ರೆಸ್ ಚೇಂಜ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದು ಡ್ರೆಸ್ಸು ಮತ್ತು ಸ್ಯಾರಿ ಎರಡನ್ನ ನಾನು ಫಸ್ಟ್ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ Swetha ಯಾವುದು ನೈಟ್ ಡ್ರೆಸ್ಗಳನ್ನ ಅಥವಾ ಟೀ ಶರ್ಟ್ಗಳನ್ನು ತಗೊಂಡಿಲ್ಲ, ಅವ್ರ ಮನೆ ಸ್ವಲ್ಪ ಟ್ರೆಡಿಷನಲು. ಸೊ ಹಾಗಾಗಿ ಎಲ್ಲ ಕುರ್ತೀಸ್ ಆಗಿರ್ಬೋದು, ಟಾಪ್ಸ್ ಈ ಥರ ತಗೊಂಡಿದ್ದಾಳೆ. ಜಸ್ಟ್ 3 ಡೇಸ್ಗೆ ವಾಪಸ್ ಬರೋದ್ರಿಂದ ಇಷ್ಟೇ ಸಾಕಾಗುತ್ತೆ ಅಂತ ಹೇಳಿ ಜಸ್ಟ್ ಸಿಂಪಲಾಗಿ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡಿದ್ದಾಳೆ ಅಷ್ಟೇ. ನಿಮಗೆ ಏನಾದರೂ ಮರ್ತಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕಮೆಂಟ್ ಮಾಡಿ ನನಗೆ ನೀವು ತಿಳಿಸಿ ಇನ್ನೇನಾದರೂ ನಾನು ಮರ್ತಿದ್ದೀನಾ ಅಂತ. ಇದಿಷ್ಟು ನನಗೆ ತಿಳಿದ ಹಾಗೆ ಈ ಥರ ಒಂದು ಗಂಡನ ಮನೆಗೆ ಹೋಗುವಂತಹ ಪ್ಯಾಕಿಂಗ್ ಇದು. ಸಿಂಪಲಾಗಿ ಜಸ್ಟ್ 2-3 ಡೇಸ್ಗೆ ಇದು ಇಷ್ಟು ಸಾಕಾಗುತ್ತೆ ನಿಮಗೆ. ಜಾಸ್ತಿ ನೀವು ಒಂದು 4-5 ಡೇಸ್ ಎಲ್ಲ ಇರಬೇಕು ಅಂತಂದರೆ ಇನ್ನೂ ಜಾಸ್ತಿ ನೀವು ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು ಎಕ್ಸ್ಟ್ರಾ ನೀವು ಇದನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಇದಕ್ಕೆ.
ಇದಿಷ್ಟು ಪ್ರತಿಯೊಂದು ಹೆಣ್ಣು ಗಂಡನ ಮನೆಗೆ ಹೋಗಬೇಕಾದ್ರೆ ಬೇಕಾಗಿರುವಂತಹ ಐಟಮ್ಸು. ಅಂತೂ ಇಂತೂ ನನ್ನ ತಂಗಿಯ ಗಂಡನ ಮನೆಗೆ ಹೋಗುವಂತಹ ಬ್ಯಾಗ್ ಪ್ಯಾಕಿಂಗ್ ರೆಡಿ ಆಯಿತು.
ಸೊ ಈ ರೀತಿಯಾಗಿತ್ತು ನನ್ನ ತಂಗಿಯ ಗಂಡನ ಮನೆಗೆ ಹೋಗುವಂತಹ ಬ್ಯಾಗ್ ಪ್ಯಾಕಿಂಗ್ ತಯಾರಿ. ನಾವು ಕೂಡ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು. ಇನ್ನು ನನ್ನ ಇನ್ನೊಬ್ಬರು ಸಿಸ್ಟರ್ದು ಕೂಡ ಲಗೇಜ್ ಪ್ಯಾಕಿಂಗ್ ಆಗಬೇಕು, ಹಾಗೆ ಪಾಪು ಮತ್ತು ನಂದು ಕೂಡ ಆಗಬೇಕು, ಹಾಗೆ ಅಮ್ಮ ಮತ್ತು ಅಜ್ಜಿ ಬ್ಯಾಗ್ ಕೂಡ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಅದನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಲ್ಲಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಆದರೆ ನಾನು ವಿಡಿಯೋನ ಯಾವ ರೀತಿ ಪ್ಯಾಕ್ ಮಾಡ್ಕೋಬೇಕು ಚೌಟ್ರಿಗೆ ಹೋಗೋದಕ್ಕಿಂತ ಮುಂಚೆ ಅಂತ ನಾನು ವಿಡಿಯೋನ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೋಡೋಣ ನಾಳೆ ಯಾವ ರೀತಿ ಆಗುತ್ತೆ ಅಂತ. ಹಾಗೆಯೇ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂಥವ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ದಯವಿಟ್ಟು ಅಂತ ಕೇಳ್ಕೊತೀನಿ. ಹಾಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you, thanks for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಹಾಲ್, ಟೇಕ್ ಕೇರ್.